Gangaraj life ಸ್ಟೈಲ್ಗೆ ಸುಸ್ವಾಗತ ಫ್ರೆಂಡ್ಸ್. ನೋಡು, ನಾವು ಇವಾಗ ಹೊಲ ಕುಯ್ಯೋಕ್ಕೆ ಬಂದಿದ್ದೀವಿ. ಹೊಲ ಕುಯ್ತಾ ಇದ್ದೀವಿ ಈಗ ನೋಡಿ ಫ್ರೆಂಡ್ಸ್.
ಕೊಡು ಆಯ್ತಾ? ಕುಡ್ದಾ?
ಜ್ಯೂಸ್ ಕುಡಿ.
ಹೋಗು ಎಲ್ಲ ಮನೆಗೆ ಹೋಗು ನೆಳ್ಳಗೆ.
ಕಾಸು ಬೇಡವಾ? ಎಂಟಾಣಿ ಇಲ್ಲ ಗತಿ.
ಇಕ್ಕ ಫೋಟೋ ಹಂಗೇನೆ ಫೋನಾಗೆ.
ನಂದು ಯೂಟ್ಯೂಬಾಗ ಬರ್ತದೆ ನೀವು ಮಾಡಿರೋದೆಲ್ಲ.
ಏ ತಾತಂಗ್ ನೀರಂತ ತಂದ್ಕೊಡ್ರ.
ನೀವು ಹೊಟ್ಟೆ ಹೊಟ್ಟೆ ಒಂದು ಅಡ್ದು ತಿನ್ನಿಲ್ಲ ನಾನು. ಯವ್ವ ಹೋಗಮ್ಮ.
ಗೋರ್ಮೇಲಿದ್ದಲ್ಲ.
ಹ್ಮ್ ಏನು ಅರ್ಧಕ್ಕ
ನಡಿ ನಡಿ, ನಾವು ಅದೇ ಎಳ್ದು ಬೇಡ, ನೀವು ಎಳ್ಕೊಂಬರ್ಲಿ ಇದ್ಲಿ ಅಜಬ್ರೆ.
ಇಷ್ಟಿತ್ತಲ್ಲ ತಿನ್ಬಾರ್ದಾಯ್ತು.
ಇಲ್ಲೇ ಇರ್ಲಿಲ್ವಾ?
ಏ ನೀರಂತ ಕೊಡ್ರ. ಹಂಗ ನಮ್ಮ ಯಜಮಾನ್ ಎಷ್ಟು ಆಡ್ಕೊಂಡ್ರು ಹೋಗು. ಏ ದಿಗಂತ ದಿಗಂತ
ಏನ್ ಕರ್ಕೊಂಡ್ಬಿಡ್ತಾರೆ ನೋಡಿ.
ಏ ದಿಗಂತ.
ಮೋಸ ಅಷ್ಟೇ ನಮ್ಮ ನಿಮ್ಮದು ಎಷ್ಟಾಳು?
ಒಂದೇ ಆಳು.
ಅಲ್ಲ, ಇವ್ರದ್ದು ಒಂದಾಳು ಇರಲಿ.
ಹ್ಞೂ.
ಕೆಂಪನ್ ಎಷ್ಟಾಳು ಇಲ್ಲಮ್ಮ?
ಆ
ಎಷ್ಟಾಳು ಇಲ್ಲ?
ಮೊನ್ನೆ ದಿನ ಆರಾಳು.
ಲೇ ನೀನು ಕಣಿ ಕೇಳಬೇಡ.
ಏ ನನ್ನಿಂದ ಏಳು ನೋಡಿ ದಳಪಿ.
ಅವೆಲ್ಲ ಬಿಟ್ಟಾಕು.
ಹ್ಮ್.
ನೀವು ಎಷ್ಟು ದಿನ ಹೋಗಿರೋದು? ಎರಡುವರೆ ದಿವಸ ಹೋಗಿರೋದು.
ಹ್ಮ್.
ನಾಟೆ ಒಂದೊಂದು ರೂಪಾಯಿ.
ಎನ್ನ ಉಡ್ದಾಗ ಹಂಗೆ ಕತ್ತಿಸ್ಬಿಡ್ತೀನಿ ನಿನ್ನ.
ನಿಮ್ಮ ಅಪ್ಪನ ಗುಟ್ಟಿದ್ರೆ
ಒಂದ್ ಕಡೆ ಸುಮ್ನೆ ಇಪ್ಪತ್ತು ಸಾವಿರ ಕೊಡ್ಬೇಕು, ಅವ್ನು ಮಿಂಡ್ರು ಕೊಡ್ತಾನ.
ಫೋನ್.
ಅಲ್ಲೇ ತಾತಂಗ್ ಕೊಡು ಸಾಮ ಹಂಗೆ.
ನನಗಾಲೇ ಪೇಪರ್ ಬಂದ್ಬಿಡ್ಸ್ಕೊಂಡೋಗೋ.
ಯಾವನು ಅವನ್ನೆಲ್ಲ ಕೇಳ್ದ ಇವನ್ ಜಕ್ಕನ್ ಕೇಳ್ತೀವಿ ನಾವು.
ಇಲ್ಲ ಬಿಡು.
ಎನ್ನ
ಒಂದೊಂದು ಸಾವಿರ.
ಅದೇ ಮತ್ತೀಗ.
ಒಂದೊಂದು ದಿವ್ಸಕ್ಕೆ ಒಂದೊಂದು ಸಾವಿರ.
ಏ ಮುಚ್ಕೊಂಬಾರ ಸುಮ್ಮನೆ, ನಿನ್ಗೇನ್ ಗೊತ್ತಾ?
ನಿಮ್ಮ ಅಪ್ಪನ ಗುಟ್ಟಿದ್ರೆ ಇಸ್ಕೊಂಬಿಡು.
ನಾಯಿಗೆ ಯಾಕಯ್ಯ ಒಳ್ಳೇದಲ್ಲ ಬಾ, ದೇವ್ರನ್ನೇ ಓದ್ತಾವ ಏನು.
ನಾನು ಸುಳ್ಳು ಪಳ್ಳಿ ಹೇಳಕ್ ಹೋಗಲ್ಲ.
ನಾಯಿಗೆ ಒಳ್ಳೇದಲ್ಲ ನಮ್ಗೆ.
ಅಲ್ಲಿ ಮಾತಾಡ್ಕೊಂಡ್ರೆ ಅದಕ್ಕೆ ಹೇಳ್ತಾ ಇರೋದು, ಮಾತಾಡ್ಕೊಂಡ್ರೆ ಹೇಳ್ತಾ ಇರೋದು.
ಪಾಪ.
ನ್ಯೂಸ್ ಬಂದೈತೆ. ಅಲ್ಲಿ ನೀನು ಹೋಗಿಲ್ವ ಅಲ್ಲಿ ದೇವ್ ದೇವಸ್ಥಾನ ನಾನು ತಿಳ್ಕೊಂಡೆ ಈಗ.
ತಪ್ಪಿನ ಅಂದಿನ ಇದು ಮನೆ ಮನೆ ದಿನ ಆರಾಳು, ನನ್ನ ಏಳಾಳು.
ಇನ್ನೂ ಒಂದು ತುಂಡ ಕೊಯ್ಬೇಕಾಯ್ತಂತೆ.
ಕೊಡ ನಾಲ್ಕು.
ಮುಚ್ಚಲೆ ಬಾಯಿ.
ಏನು ಮಾಡ್ಕೊಂಡು?
ನಂದೇನು ದಾಳಮ್ಮ ಒಂದಿಷ್ಟು ಒಂದಳು. ಇವತ್ತು ಒಂದು ವರ್ಷ ದಿವಸ ಲೆಕ್ಕ ಅನ್ಕೊಳ್ಬೇಕು.
ಬಿಡು.
ಐನೂರು.
ಹ್ಮ್, ನಡಿ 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 ನಡೀರಿ, ಬಿಡ್ರಿ, ನಡಿ ನಡೀರಿ. ಇವಾಗ ಆಮೇಲೆ ಮಾತಾಡೋಣ, ನಡೀರಿ.
ಹೇಳ್ತಾನ ಅಲ್ಲಿ.
ಅಲ್ಲಿ ಯಾರನ್ನ ಇದ್ರ ಕರೆಯನ್ ಒಬ್ರನ್ನ.
ಈಗ.
ರೈತರ ಕಷ್ಟ ಎಷ್ಟಿದೆ ಅಂತ ನೋಡಿ ಫ್ರೆಂಡ್ಸ್. ನನ್ನ ಮಗಳು ಇವಾಗ ನಾಷ್ಟ ಮಾಡ್ಕೊಂಡ್ ಬಂದಿದ್ದಾರೆ. ನಾವೆಲ್ಲ ಹೊಲ ಕುಯ್ಯಕ್ಕೆ ಬಂದಿದ್ದು. ನೋಡಿ, ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನಾಷ್ಟ ಮಾಡ್ಕೊಂಡ್ ಬಂದಿದ್ದಾರೆ. ನೋಡು, ನಾನು ನಮ್ಮ ಮನೆಯವರು ಊಟ ತಿಂತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹಳ್ಳಿ ಬ್ಲಾಗು ನೋಡಿ ಫ್ರೆಂಡ್ಸ್. ನಾಷ್ಟ ಈಗ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಇವಾಗ ನಾಷ್ಟ ಮಾಡ್ಕೊಂಬಂದಿತ್ತು ನಮ್ಮ ಮಗಳು. ತಿಂತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಆಳುಗಳಿಗೆಲ್ಲ ಕೊಟ್ಟಿದ್ದೀವಿ ತಿನ್ನೋಕ್ಕೆ, ನಾವು ತಿಂತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನಿಮಗೆ ಇಷ್ಟವಾಗುತ್ತೆ ಅಂತ ತೋರಿಸ್ತಾನೆ. ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಇದೆ ರೈತರದ್ದು ಇದು ನೋಡಿ ಫ್ರೆಂಡ್ಸ್.